Hello guys, welcome back to my. So ಇದೇ ನೋಡಿ ಮೇನ್ ಸಿಟಿ. ಸೊ ಇದು actually main spot. So hello guys, welcome back to my channel. So ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ Rothenburg. ಸೊ ಇದು one town which comes under Bavaria ಅನ್ನೋ ಪ್ಲೇಸ್ ಕಡೆ ಬರುತ್ತೆ. ಸೊ ಫಸ್ಟ್ ಟೈಮ್ ನಾವು ಗ್ರೂಪಲ್ಲಿ ಟ್ರಾವೆಲ್ ಮಾಡ್ತಾ ಇದ್ವಿ. ನನ್ನ ಹಸ್ಬೆಂಡ್ ಆಫೀಸ್ ಫ್ರೆಂಡ್ಸ್, ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಎಲ್ಲರ ಜೊತೆಗೆ ಹೋಗಿದ್ವಿ. ಸೊ ಇದು ನಮ್ಮ ಪ್ಲೇಸಿಂದ ಫೋರ್ ಅವರ್ಸ್ ಜರ್ನಿ ಇತ್ತು. ಬೆಳಗ್ಗೆ ಎದ್ದು ಟ್ರೈನ್ ಹಿಡ್ಕೊಂಡು ಹೋದ್ವಿ. ಸೊ ನಾವು ಸಿಟಿ ಸೆಂಟರ್ ಕಡೆ ಹೋದ್ವಿ. ಸೊ ಆ್ಯಸ್ ಯೂಶ್ವಲ್ ಎಲ್ಲ ಕಡೆ ಇಲ್ಲಿ ಒಂದೇ ರೀತಿ. ಆ್ಯಕ್ಚುಲಿ ನಾನು ಏನು ಅಂತಂದರೆ ಜರ್ಮನಿಯಲ್ಲಿ ಇನ್ನೂ ಎಲ್ಲ ಹಳೆ ಕಾಲದ ಬಿಲ್ಡಿಂಗ್ಸು ತುಂಬ ಇದೆ. ನೀವು ನೋಡ್ಬೋದು ಇಲ್ಲೆಲ್ಲ ಎಲ್ಲರದ್ದು ಎಷ್ಟು ಇನ್ನೂ ಹಳೇದೇ ಇದೆ ಅಂತಂದರೆ, ಇವಾಗ ನಮ್ಮ ಸೈಡೆಲ್ಲ ಫುಲ್ ಹೊಸ ಹೊಸ ಬಿಲ್ಡಿಂಗ್ಸ್, ಇವ್ರದ್ದೆಲ್ಲ ಎಲ್ಲ ಹಳೇದೇ ಇರೋದು. ಬಟ್ ಆಮೇಲೆ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತವೆ ಅಂತಂತಂದರೆ, ಆಮೇಲೆ ಒಂದೊಂದು ಒಂದೊಂದು ಕಲರ್ ಕಲರ್ದು ಇರುತ್ತೆ. ಆಮೇಲೆ ಏನಾಗುತ್ತೆ ಅಂತಂದರೆ ಮಿಡ್ಲ್ ರೋಡ್ ಏನಿರುತ್ತೆ ನೋಡಿ, ರೋಡೆಲ್ಲ ತುಂಬ ವೈಡಾಗಿರುತ್ತೆ. ಸೊ ಅಡ್ಡಾಡೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಹೀಗೆಲ್ಲ ಹೂವದ್ದೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತಾರೆ ವಿಂಡೋಸಿಗೆಲ್ಲ. ಒಂದು ಹಿಂಗೆ ಜಸ್ಟ್ ಹಿಂಗೆ ನೋಡೋಕ್ಕೆ ಅಂತ ನೋಡುತ್ತಂತಂದರೆ, ನೀವು ಜಸ್ಟ್ ಹಿಂಗೆ ನೋಡಿದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ಅನ್ನೋ ಫೀಲಿಂಗ್ ನಿಮಗೆ ಆಟೋಮೆಟಿಕಲಿ ಬಂದುಬಿಡುತ್ತೆ. ಆಮೇಲೆ ಆಬ್ವಿಯಸ್ಲಿ ಕ್ಲೀನ್ ಇರುತ್ತೆ. ಎಲ್ಲಿ ಬೇಕಾದ್ರಲ್ಲಿ ಏನು ಬೇಕಾದರೂ ಒಸೆಯೋದು ಇದೆಲ್ಲ ಮಾಡೋದಿಲ್ಲ ಯಾರು. ಅದು ಹೇಗೆ ಅಂತಂದರೆ, ಒಬ್ಬರು ಒಬ್ಬರು ಮಾಡಲಿಲ್ಲ ಅಂದರೆ ಇನ್ನೊಬ್ಬರು ಮಾಡಲ್ಲ, ಒಬ್ಬರು ಮಾಡಿದ ತಕ್ಷಣ ಎಲ್ಲರೂ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಇಲ್ಲೆಲ್ಲರೂ ಯಾರೂ ಮಾಡಲ್ವಲ್ಲ, ಸೊ ನಾವು ಯಾರೇ ಆಗಲಿ ಅದು ಮಾಡಬೇಕನ್ನೋ ಮನಸ್ಸೇ ಬರಲ್ಲ, ಗಲೀಜಾಗಿ ಮಾಡಬೇಕು ಅನ್ನೋದು ಯೋಚನೆಯೂ ಥಾಟೇ ಬರೋದಿಲ್ಲ.
Unter den Fahnen rot und weiß, schaut sie mich an und mir wird heiß. Sie bricht mein Herz mittendurch. Schöne Weine gibt's in Rothenburg.
ಅಲ್ಲಿ ಹೋದ ತಕ್ಷಣ ಒಂದು ಶಾಪ್ ನೋಡಿದೆ. ಅಲ್ಲಿ ನೋಡಿ ಹೇಗೆ ಚೆನ್ನಾಗಿ ಮಿನಿ ಮಿನಿ ಕ್ರಿಯೇಚರ್ಸ್ ಥರ ಎಲ್ಲನೂ ಮಾಡಿಟ್ಟಿದ್ರು. ಸೊ ಅದನ್ನು ಇರಲಿ ನೆನಪಿಗೋಸ್ಕರ ಅಂತೇಳಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊತಾ ಇದ್ದೆ. ಎಷ್ಟು ಕ್ಯೂಟ್ ಇದು ಅಂತಂದರೆ, ಅವನ್ನೆಲ್ಲ ಏನು ಅಂತಂದರೆ ನಾವು ತೊಗೋಬೋದು ಅನಿಸುತ್ತೆ, ಬಟ್ ಅದು ತೊಗೊಳಕ್ಕೆ ಹೋತು ಅಂದ ತಕ್ಷಣ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಹ್ಯಾಂಡ್ ಮೇಡು ಎಲ್ಲ ಹಿಂಗೆ ಮಾಡಿರ್ತಾರಲ್ವ, ಆ ರೀತಿ ಇರೋದು. ಬಟ್ ಬಟ್ ನೋಡೋಕೆ ಮಾತ್ರ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಅನ್ನಿಸ್ತಾ ಇದ್ವು ನನಗೆ.
ಸೊ ಇದೇ ನೋಡಿ ಮೇನ್ ಸಿಟಿ ಸೆಂಟರ್ ಇದು ಆ್ಯಕ್ಚುಲಿ. ಸೊ ಯೂಶ್ವಲಿ ಖಾಲಿ ಖಾಲಿ ಇರುತ್ತೆ. ಸೊ ಅವತ್ತು ಫೆಸ್ಟಿವಲ್ ಇರೋ ರೀಸನ್ನಿಂದ ತುಂಬ ರಶ್ ಇತ್ತು. ಸೊ ಸುತ್ತಮುತ್ತ ಎಲ್ಲ ಬಿಲ್ಡಿಂಗ್ಸ್ ಇತ್ತು. ಸೊ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮಂದಿ ಕಡಿಮೆ ಇದ್ದರೆ ಭಾಳ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು ಅನಿಸುತ್ತೆ. ಬಟ್ ಅವತ್ತು ಫೆಸ್ಟಿವಲ್ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಡಾನ್ಸ್ ನಡೀತಿರ್ಬೇಕಾದ್ರೆ ನಾನು ಅಗಸ್ತ್ಯನೂ ಸೈಡಿಗೆ ಹಿಂಗೆ ಅಮ್ಮ ಅಮ್ಮ ಹಿಂಗೆ ಮಾಡಮ್ಮ ಹಿಂಗೆ ಮಾಡು ನೀನು ಕಲಿ ನೀನು ಕಲಿ ಅಂತ ಹೇಳ್ಕೊಡ್ತಾ ಇದ್ದೆ ಅವನಿಗೆ. ಬಟ್ ಬಿಗ್ಗೆಸ್ಟ್ ಟಾಸ್ಕ್ ನನಗೆ ಅಂತಂತಂದು ಎಲ್ಲದು ಅಗಸ್ತ್ಯ ಏನು ಮಾಡಿಬಿಡ್ತಾನೆ ಗೊತ್ತಾ, ಓಡೋಗ್ಬಿಡ್ತಾನೆ. ಅವನನ್ನು ಅವನ ಮೇಲೆ ಒಂದು ಕಣ್ಣಿಟ್ಟಿರೋದು ಎಷ್ಟು ಮತ್ತು ರಿಸ್ಕ್ ಬೇರೆ ಅನಿಸುತ್ತೆ ನನಗೆ. ಏನು ಬೇರೆ ಲ್ಯಾಂಗ್ವೇಜ್ ಬೇರೆ ಬರೋದಿಲ್ಲ. ಆಮೇಲೆ ಎಲ್ಲಾದರೂ ಹೋದ ಅಂದರೆ ಏನಪ್ಪ ಅಂತಂತ ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ನ ಹಿಂದೆ ಯಾರಾದರೂ ಒಬ್ಬರು ಇರಲೇಬೇಕು. ಸೊ ಇಲ್ಲೂ ಹೆಂಗಾಗುತ್ತೆ ಅಂದರೆ ಫುಲ್ಲು ರಶ್ ಇತ್ತು. ಏನು ಮಾಡ್ಬಿಟ್ಟಿದ್ದಾನೆ ಅಂದರೆ ಹಂಗೆ ಹಂಗೆ ಹೋಗಿದ್ದಾನೆ. ನಾನು ಅಗಸ್ತ್ಯ ಅಗಸ್ತ್ಯ ಅಂತ ಅವ್ನು ಹಿಂದೆ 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 ಒಂದು ಹೋಗ್ತಾ ಇದ್ದಾನೆ, ಹಂಗೆ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ. ಅವ್ನಿಗೆ ಒಂದು ಸ್ವಲ್ಪನೂ ಐಡಿಯಾನೇ ಇಲ್ಲ ಹುಡುಗನಿಗೆ. ಒಂದು ಸ್ವಲ್ಪ ಮಿಸ್ ಆಯಿತು ಅಂದರೆ ಯಪ್ಪ ಎಷ್ಟು ಟೆನ್ಷನ್ ಆಗುತ್ತೆ ಒಮ್ಮೊಮ್ಮೆ ಅಂದರೆ ಅಪ್ಪಾ ಅದನ್ನು ಹೇಳೋಕ್ಕಾಗಂಗಿಲ್ಲ. ಸೊ ಪೀಸ್ಫುಲ್ಲಾಗಿ ಎಲ್ಲಾದರೂ ಹೋಗಿ ಕುತ್ಕೊಳ್ಳೋಣ ಅಂದರೆ ಒಂದೇ ಒಂದು ನೀವು ಕುತ್ಕೋಬೇಕು ಅಂದರೆ ಅವ್ನ ಕೈಯಲ್ಲಿ ಮೊಬೈಲ್ ಕೊಡಬೇಕು, ಅದು ಬಿಟ್ಟರೆ ಬೇರೆ ಆಪ್ಷನೇ ಇಲ್ಲ ನಿಮಗೆ. ಸೊ ನನಗೇನು ಮೊಬೈಲ್ ಕೊಟ್ಟರೆ ಅಂದರೆ ಸುಮ್ಮನೆ ಎಂಜಾಯ್ ಮಾಡಲಿ, ಆಟ ಆಡಿ ಬಿಡಪ್ಪ, ಮತ್ತು ಬರೀ ಯಾವಾಗಲೂ ಮನೆಯಲ್ಲೇ ಇರ್ತಾನೆ. ಸೊ ಇನ್ನು ಸ್ಕೂಲ್ ಅಡ್ಮಿಷನ್ ಗಿಡ್ಮಿಷನ್ ಏನೂ ಆಗಿಲ್ಲ, ಸೊ ಸುಮ್ಮನೆ ಯಾಕೆ ಅಂತ ಜಾಸ್ತಿ ಅವನಿಗೆ ಆಟ ಆಡೋಕೆ ಬಿಡ್ತೀನಿ.
ಓಕೆ.
ಸೊ ಇದು ಆ್ಯಕ್ಚುಲಿ ಮೇನ್ ಸ್ಪಾಟಲ್ಲಿ. ಸೊ ಯೂಶ್ವಲಿ ಏನಾಗುತ್ತೆ ಅಂತಂದರೆ ನಾವು ಏನಾದರೂ ಹೋಗಬೇಕು ಅಂದರೆ ಫಸ್ಟ್ ನಮ್ಮದು ರೆಫರೆನ್ಸ್ ಪಾಯಿಂಟ್ ಅಂತಂದರೆ ಗೂಗಲ್ ಗೂಗಲಲ್ಲಿ ನೋಡ್ತೀವಿ. ಸೊ ವಾ ಇದು ಚೆನ್ನಾಗಿದೆ ಈ ಪ್ಲೇಸ್, ಯಾವ ಫೋಟೋಸ್ ಗಿಟೋಸ್ ಎಲ್ಲ ನೋಡ್ತೀವಿ, ವಾ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ ಅದು ಅಲ್ಲಿ ಹೋಗಿ. ಬಟ್ ಅಲ್ಲಿ ಹೋದ ತಕ್ಷಣ ಏನಾಗುತ್ತೆ ಅಂತಂದರೆ ಅಲ್ಲಿ ಜನನು ಮೇ ಬಿ ಏನು ನಮ್ಮ ಫೋಟೋ ಎಡಿಟ್ ಮಾಡಿ ಹಾಕಿರ್ತಾರೋ ಏನೋ ಒಂದು ಮಾಡಿರ್ತಾರೆ. ಆದರೆ ಆ ಫೋಟೋದಲ್ಲಿ ಏನಿರುತ್ತೆ ಅಷ್ಟೊಂದು ಪ ವಾ ಅನ್ನಂಗೆ ಏನೂ ಇರಲ್ಲ, ಹಂಗಂತ ಚೆನ್ನಾಗೇ ಇರಲ್ಲ ಅಂತಲ್ಲ. ಸೊ ಇದು ಬಂದುಬಿಟ್ಟು ಕ್ಯಾಸಲ್ ಗಾರ್ಡನ್ ಅಂತ. ಸೊ ಕ್ಯಾಸಲ್ ಗಾರ್ಡನ್ನು ಅದು ವ್ಯೂ, ಮೇಲಿನ ವ್ಯೂನು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಅಲ್ಲೊಂದು ಕ್ಯಾಸಲ್ ಸುತ್ತಮುತ್ತ ಎಲ್ಲ ಫುಲ್ ಕಾಡು ಥರ ಇದೆ. ಸೊ ಅದಕ್ಕೋಸ್ಕರ ಅಂತ ಕ್ಯಾಸಲ್ ಗಾರ್ಡನ್ ಅಂತ ಕರೀತಾರೆ. ಅಲ್ಲೇ ಎಲ್ಲ ಕುತ್ಕೊಳ್ಳೋಕೆಲ್ಲ ಇತ್ತು.
यही है व्यू, खत्म ही है।
ಒಂದು ಫೆಸ್ಟಿವಲ್ ಇತ್ತು ಅವತ್ತು, ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ. ಸೊ ಅಲ್ಲೆಲ್ಲ ಮಾರ್ಕೆಟ್ ಸ್ಟಾಲ್ಸ್ ಹಾಕಿದ್ರು, ನೀವು ನೋಡ್ಬೋದು ಎಷ್ಟೊಂದು ಮೆಡಿವಲ್ ಕಲ್ಚರಲ್ ಮಾರ್ಕೆಟ್ ಸ್ಟಾಲ್ಸ್ ಇದೆ. ಸೊ ಇದೇನು ಏನು ಆ್ಯಕ್ಚುಲಿ ಬೇಸಿಕ್ಕಾಗಿ ಏನು ಇದರದ್ದು ಇದು ಅಂದರೆ ಹಿಸ್ಟಾರಿಕಲ್ ಆ್ಯಕ್ಟಿವಿಟೀಸ್ ಏನೇನಿರುತ್ತೆ ನೋಡಿ ಅವ್ರದ್ದು ಹಳೆ ಕಾಲದ್ದೆಲ್ಲ ಅದನ್ನು ರೀಪ್ರೆಸೆಂಟ್ ಮಾಡ್ತಾಯಿದ್ರು. ಸೊ ನಾವು ಹೋಗೋಣ ಹೇಗಿರುತ್ತೆ ಎಲ್ಲ ನೋಡೋಣ ಅಂತ ಅವರೆಲ್ಲ ಚೆನ್ನಾಗಿ ಚೆನ್ನಾಗಿರೋದೆಲ್ಲ ಹಳೇದೆಲ್ಲ ಡ್ರೆಸ್ ಹಾಕ್ಕೊಂಡಿದ್ರು, ಕುತ್ಕೊಂಡಿದ್ರು. ಹಾಗೆ ನಮ್ಮ ಸೈಡ್ ಎಲ್ಲ ಇವಾಗ ಜಾತ್ರೆಯಲ್ಲಿ ಹೇಗೆ ಮಾರ್ತಾರೆ ನೋಡಿ, ಲೆದರ್ದು ಬ್ಯಾಂಡ್ಸ್ ಎಲ್ಲ ಮಾರೋದು ಅದನ್ನೆಲ್ಲ ಮಾರ್ತಾಯಿದ್ರು. ಆಮೇಲೆ ಹಳೆ ಕಾಲದ್ದೆಲ್ಲ ಉಂಗುರ ಅವೆಲ್ಲ ಸಿಗುತ್ತೆ ನೋಡಿ, ಅದನ್ನೆಲ್ಲ ಮಾರ್ತಾಯಿದ್ರು. ಇಲ್ಲ, ಆ್ಯಕ್ಚುಲಿ ಅಗಸ್ತ್ಯ ಆಟ ಆಡಬೇಕು ಅಂತ ಆಸೆ ಪಡ್ತಾ ಇದ್ದ. ನಾವು ಆಟ ಆಡಿಸ್ಬೇಕು ಅಂದ್ಕೊತಾ ಇದ್ವಿ. ಬಟ್ ನಮ್ಮ ಜೊತೆ ಬಂದಿರೋರು ಒಬ್ರು ಹೇಳಿದರು, ಆ್ಯಕ್ಚುಲಿ ಆಟ ಆಡಬೇಕು ಅಂತ ಏನಾದರೂ ನೀವು ಆಡ್ಸೋಕೆ ಹೋದರೆ ಆಮೇಲೆ ನೂರು ನೂರು ಯೂರೋಸು ಫಿಫ್ಟಿ ಯೂರೋಸ್ ಕೊಡಿ ಅಂತ ಕೇಳ್ತಾರೆ. ಒಂದು ಸಾರಿ ಹಾಗೆ ಆಗಿತ್ತಂತೆ ಅವ್ರಿಗೆ. ಸುಮ್ಮನೆ ಏನೋ ಮಾಡಬೇಕು ಅಂತ ಹೋಗಿದ್ರಂತೆ. ಸೊ ಅವರು ಅಲ್ಲಿ ಹೋದ ತಕ್ಷಣ ಎಷ್ಟೋ ಒಂದು ಫಿಫ್ಟಿ ಯೂರೋಸ್ ಏನೋ ಹಂಡ್ರೆಡ್ ಯೂರೋಸ್ ಕೇಳಿದ್ರು ಅಂದರೆ ಅದಕ್ಕೋಸ್ಕರ ಅಂತೇಳಿ ಮತ್ತೆ ನಾವು ಅಗಸ್ತ್ಯಗೆ ಆಟ ಆಡ್ಸೋಕ್ಕೆ ಹೋಗಲಿಲ್ಲ. ಮೊದಲು ಏನೂ ಗೊತ್ತಿಲ್ಲ ನಮಗೆ. ಸೊ ಅಲ್ಲಿ ಹೋದ್ವಿ. ಹೋದ ತಕ್ಷಣ ಅಲ್ಲೊಂದು ಮ್ಯೂಸಿಕ್ ಕಾನ್ಸರ್ಟ್ ಇತ್ತು. ಅವತ್ತು ಸ್ಯಾಟರ್ಡೆ ಇರೋದ್ರಿಂದ ಯೂಶ್ವಲಿ ಇಲ್ಲೆಲ್ಲ ಸ್ಯಾಟರ್ಡೆ ಸಂಡೇ ಅಂದ ತಕ್ಷಣ ಯಾವುದಾದ್ರೂ ಒಂದು ಕಾನ್ಸರ್ಟ್ ಇದ್ದೇ ಇರುತ್ತೆ. ಸೊ ಕಾನ್ಸರ್ಟ್ ಇತ್ತು, ಎಲ್ಲರೂ ಜ ಡಾನ್ಸ್ ಮಾಡ್ತಾಯಿದ್ರು. ಇವನ್ ಅನ್ ಅಗಸ್ತ್ಯ ಹೋಗಿ ಡಾನ್ಸ್ ಮಾಡ್ತಾಯಿದ್ದ. ಅಲ್ಲ, ಅವರೆಲ್ಲರೂ ಅವನನ್ನು ನೋಡಿ ಎಂಜಾಯ್ ಮಾಡ್ತಾ ಅವರು ಡಾನ್ಸ್ ಮಾಡೋಕೆ ಸ್ಟಾರ್ಟ್ ಇದು ಮಾಡ್ತಾಯಿದ್ರು ಅವನ ಜೊತೆಗೆ. ಸೊ ಅದೊಂದು ಚೆನ್ನಾಗಿ ಅನಿಸಿತ್ತು. ಇವನ್ ನಾನು ತುಂಬ ವರ್ಷ ಆದಮೇಲೆ ಸೊ ಡಾನ್ಸ್ ಮಾಡಿರೋದು.